ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಬೆಳಗ್ಗೆ 4:30ಗೆ ಎದ್ದಿದ್ದೀನಿ. ಯಾಕಂದರೆ ಇವತ್ತು ಷಷ್ಠಿ ಇದೆ, ಪೂಜೆ ಮಾಡಬೇಕು. ಹಾಗಾಗಿ ಬೇಗ ಎದ್ದಿದ್ದೆ. ಮನೇಲಿ ಪೂಜೆ ಮುಗಿಸ್ಕೊಂಡು ನಾಗರಕಟ್ಟೆ ಹತ್ರ ಹೋಗಬೇಕು. ಒಂದು ಸ್ವಲ್ಪ ಹಾಲಿಗೆ ತುಪ್ಪ ಹಾಕ್ತಾಯಿದ್ದೀನಿ. ಮತ್ತು ನಾನು ನೈಟ್ ಮಲಗುವಾಗ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ, ಸೋಂಪು ಹಾಕಿ ನೆನೆಸಿರ್ತೀನಿ. ಅದನ್ನು ಬೆಳಗ್ಗೆ ಎದ್ದು ಬಿಸಿ ಮಾಡಿಕೊಂಡು ಸೋದಿಸ್ಕೊಂಡು ಕುಡಿಬೋದು. ಅದಕ್ಕೆ ನೀವು ಬೇಕಂದರೆ ಚಿಯಾ ಸೀಡ್ಸು, ನಿಂಬೆಹಣ್ಣು ಸಹ ಹಾಕ್ಕೊಂಡು ಕುಡಿಬೋದು. ಹೊರಗಡೆ ರಂಗೋಲಿ ಹಾಕಬೇಕಾದ್ರೆ ತುಂಬ ಚಳಿ ಇತ್ತು. ಅಂದರೆ ಈಗ ತುಂಬ ಚಳಿ ಅಲ್ವಾ, ಫೆಬ್ರವರಿ ಎಂಡಿಂಗ್ವರೆಗೂ ಚಳಿನೇ. ಒಂದು ಸ್ವಲ್ಪ ಹೊತ್ತು ಆಮೇಲೆ ಸರೋಗುತ್ತೆ, ಪೂಜೆ ಎಲ್ಲ ಮಾಡಿದ್ಮೇಲೆ ಸರೋಗುತ್ತೆ. ನಾನು ಹುಡುಗರು ಓದ್ಕೊತಾ ಇದ್ದರು, ಕೆಳಗಡೆನೇ ಪೂಜೆ ಸಾಮಾನು ಇಟ್ಬಿಟ್ಟಿದ್ದೆ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಈ ಸಲ ಧನುರ್ಮಾಸ ಪೂಜೆ ನಾನು ಮಾಡೋದಕ್ಕಾಗಿಲ್ಲ, ಹಾಗಾಗಿ ಷಷ್ಠಿ ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ವರ್ಷ ವರ್ಷವೂ ಮಾಡ್ತಾಯಿದ್ವಿ, ಈ ಸಲ ಮಾತ್ರ ನವಗ್ರಹ ಪೂಜೆ ಮಾಡೋದಕ್ಕಾಗಿಲ್ಲ.